Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಪ್ಪತ್ತ್ ಮೂರು ಕೋಟಿ ವಂಚನೆ ಮಾಡಿ ಪರಾರಿಯಾಗುತ್ತಿದ್ದ ದಂಪತಿ ಲಾಕ್ ಆಗಿದ್ದಾರೆ. ಧಾರವಾಡ ಪೊಲೀಸರು ಖತರ್ನಾಕ್ ದಂಪತಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಹೈದರಾಬಾದ್ ಮೂಲದ ಇಬ್ಬರು ವಂಚಕರು ಸೆರೆಯಾಗಿದ್ದಾರೆ. ಹೈದರಾಬಾದಿನ ಕಸ್ಟಡಿಯಿಂದಲೇ, ಅಂದರೆ ಪೊಲೀಸ್ ಕಸ್ಟಡಿಯಿಂದಲೇ ಪರಾರಿಯಾಗಿದ್ದರು. ಎಂಥ ಖತರ್ನಾಕ್ ದಂಪತಿ ಅಂದರೆ ಪೊಲೀಸರ ಕಸ್ಟಡಿಯಿಂದಲೇ ತಪ್ಪಿಸಿಕೊಂಡು ಬಂದಿದ್ದರು. ಹುಬ್ಬಳ್ಳಿ ಧಾರವಾಡದ ಮೂಲಕ ತಪ್ಪಿಸಿಕೊಂಡು ಹೋಗ್ತಾ ಇದ್ದಾರೆ ಅನ್ನುವ ಮಾಹಿತಿ ಇತ್ತು. ವಂಚಕರ ಮೊಬೈಲ್ ಲೊಕೇಶನನ್ನು ಟ್ರೇಸ್ ಮಾಡಿ ಅರೆಸ್ಟ್ ಮಾಡಲಾಗಿದೆ. ಧಾರವಾಡ ಜಿಲ್ಲಾ ಪೊಲೀಸರು ಈ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈ ಹಿನ್ನೆಲೆ ರಾಷ್ಟ್ರೀಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವರು ಸಂಚಾರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಕಾದು ಕುಳಿತಿದ್ದಂಥ ಪೊಲೀಸರು ಬಲೆಯನ್ನು ಬೀಸಿದ್ರು. ಆ ಬಲೆಗೆ ಬಂದು ಈ ವಂಚಕರು ಬಿದ್ದಿದ್ದಾರೆ.